ಹಾಯ್ ಫ್ರೆಂಡ್ಸ್, ಇವಾಗ ಆಷಾಢ ಶುರುವಾಗಿದೆ. ಗಾಳಿ ನಿರಂತರವಾಗಿ ಬೀಸ್ತಿರುತ್ತೆ. ಗಾಳಿಪಟ ಮಾಡಿ ಬಿಡಲು ಇವಾಗ ಸೂಕ್ತ ಸಮಯ. ಬನ್ನಿ, ಗಾಳಿಪಟ ಹೇಗೆ ಮಾಡೋದು ಅಂತ ನಿಮಗೆ ಹೇಳ್ಕೊಡ್ತೀನಿ.
ನೋಡಿ, ಗಾಳಿಪಟ ತುಂಬ ಎತ್ತರದಲ್ಲಿ ಹಾರ್ತಿದೆ. ಒಂದು ಫುಲ್ ಪೇಪರ್ ಶೀಟನ್ನು ತೆಗೆದುಕೊಳ್ಳಿ. ಅದನ್ನು ಅರ್ಧ ಕಟ್ ಮಾಡಿ. ನಂತರ ಪೇಪರನ್ನು ಚೌಕಾಕಾರದಲ್ಲಿ ಕಟ್ ಮಾಡಬೇಕು. ಈ ರೀತಿಯಾಗಿ ಮಡಿಸಿದರೆ ಚೌಕಾಕಾರದಲ್ಲಿ ಕಟ್ ಮಾಡಲು ಸುಲಭವಾಗುತ್ತದೆ. ಅದಕ್ಕೆ ನಾನು ಈ ರೀತಿಯಾಗಿ ಮಡಿಸಿದ್ದೇನೆ. ಚೌಕಾಕಾರದಲ್ಲಿ ಪೇಪರನ್ನು ಕಟ್ ಮಾಡಿದ ನಂತರ ಎರಡು ತೆಂಗಿನ ಗರಿಯ ಕಡ್ಡಿಗಳನ್ನು ತೆಗೆದುಕೊಳ್ಳಿ. ಒಂದು ಕಡ್ಡಿಯನ್ನು ನೇರವಾಗಿ ಇಡಬೇಕು, ಇನ್ನೊಂದು ಕಡ್ಡಿಯನ್ನು ಬಗ್ಗಿಸಬೇಕಾಗುತ್ತದೆ. ಬಗ್ಗಿಸಿದ ಕಡ್ಡಿಯನ್ನು ಹಾಗೆ ಅಂಟಿಸಬಹುದು, ಆದರೆ ಎಷ್ಟು ಬಗ್ಗಿಸಬೇಕಂತ ಗೊತ್ತಾಗಲ್ಲ. ಅದಕ್ಕೆ ನಾವು ಏನು ಮಾಡ್ತೀವಿ, ಬಿಲ್ಲು ಬಾಣದ ಥರ ಮಾಡ್ಕೊಳ್ತೀವಿ. ಇವಾಗ ಬಿಲ್ಲು ಥರ ಮಾಡ್ಕೊಂಡ್ರೆ ಕಡ್ಡಿಯನ್ನು ಅಲ್ಲಿ ಎಷ್ಟು ಬಗ್ಗಿಸ್ಬೇಕು ಅಂತ ಗೊತ್ತಾಗಿರುತ್ತೆ. ಈಗ ಕಡ್ಡಿಗಳನ್ನು ಅಂಟಿಸಬೇಕಾಗ್ತದೆ. ಆದ್ದರಿಂದ ನಾವು ಅಲ್ಲಿ ಚೌಕಾಕಾರದಲ್ಲಿ ಕಟ್ ಮಾಡಿದ ಉಳಿದ ಪೇಪರನ್ನು ನಾನು ಅಲ್ಲಿ ಕಟ್ ಮಾಡ್ಕೊತಿದ್ದೀನಿ. ಯಾಕಂದರೆ ತುಂಡು ತುಂಡು ಪೀಸ್ಗಳು ನಮಗೆ ಕಡ್ಡಿಗಳನ್ನು ಅಂಟಿಸಲು ಬೇಕಾಗುತ್ತೆ. ಕಡ್ಡಿಗಳನ್ನು ಅಂಟಿಸಲು ಇವಾಗ ತುಂಡು ತುಂಡು ಪೇಪರ್ಗಳು ರೆಡಿಯಾಯಿತು. ಕಡ್ಡಿಗಳನ್ನು ಅಂಟಿಸೋಕ್ಕೆ ಮುಂಚೆ ಕಡ್ಡಿಗಳನ್ನು ಸರಿಯಾದ ರೀತಿಯಲ್ಲಿ ಇಡಬೇಕಾಗುತ್ತೆ. ನೋಡಿ, ಬಿಲ್ಲು ಮತ್ತು ಬಾಣವನ್ನು ಯಾವ ರೀತಿ ಇಡ್ತಿದ್ದೀನಿ ಅಂತ. ಬಗ್ಗಿಸಿದ ಕಡ್ಡಿಯು ನೇರವಾದ ಕಡ್ಡಿಯ ಮೇಲ್ಭಾಗದಲ್ಲಿರಬೇಕು ಮತ್ತು ಅದರ ದಾರವು ನೇರವಾದ ಕಡ್ಡಿಯ ಕೆಳಭಾಗದಲ್ಲಿರಬೇಕು. ಮೊದಲು ನೇರವಾದ ಕಡ್ಡಿಯ ತುದಿಯನ್ನು ಅಂಟಿಸಬೇಕು, ನಂತರ ಬಗ್ಗಿಸಿರುವ ಕಡ್ಡಿಯ ತುದಿಗಳನ್ನು ಅಂಟಿಸಬೇಕು. ತುದಿಗಳಿಗೆ ಸರಿಯಾಗಿ ಗಮ್ ಹಾಕಲಿಲ್ಲ ಅಂದರೆ ಸರಿಯಾಗಿ ಹಾರಲ್ಲ. ಅದು ಅಂದರೆ ಸರಿಯಾಗಿ ಅಂಟ್ಕೊಂಡಿರಲ್ವಲ್ಲ, ಅದರಿಂದ ಹಾರಲ್ಲ. ಮತ್ತು ನಮಗೆ ಗಾಳಿಪಟ ಮಾಡಲು ಬೇಕಾಗುವ ಸಾಮಗ್ರಿಗಳೆಂದರೆ ಪೇಪರು, ಗಮ್ಮು, ತೆಂಗಿನ ಗರಿಯ ಕಡ್ಡಿ ಮತ್ತು ದಾರ, ಇಷ್ಟೇ ಬೇಕಾಗಿರೋದು. ಬನ್ನಿ ಕಡ್ಡಿಗಳನ್ನು ಅಂಟಿಸೋಣ. ಮೊದಲು ನೇರವಾದ ಕಡ್ಡಿಯ ಒಂದು ತುದಿಗೆ ಅಂಟು ಹಾಕಿದ ಮೇಲೆ ಬಗ್ಗಿಸಿರುವ ಕಡ್ಡಿಯ ಎರಡು ತುದಿಗೆ ಅಂಟು ಹಾಕಬೇಕು. ಹಾಕಾದ್ಮೇಲೆ ನೇರವಾದ ಕಡ್ಡಿಗೆ ಒಂದು ಕಡೆಯಿಂದ ಹಾಕ್ಕೊಂಡು ಹೋಗಬೇಕು. ಒಂದು ಕಡೆಯಿಂದ ಕ್ರಮಬದ್ಧವಾಗಿ ಅಂಟು ಹಾಕಲಿಲ್ಲ ಅಂದರೆ ಪೇಪರ್ ಸುಕ್ಕು ಸುಕ್ಕು ಆಗುತ್ತದೆ, ಗಾಳಿಪಟ ಸರಿಯಾಗಿ ಹಾರಲ್ಲ. ಎರಡು ಕಡ್ಡಿಗಳು ಸಂಧಿಸಿರ್ತವಲ್ಲ, ಅಲ್ಲಿ ಚೆನ್ನಾಗಿ ಗಮ್ ಹಾಕಬೇಕು. ಮತ್ತು ದಾರಗಳಿಗೂ ಗಮ್ ಹಾಕಬೇಕು. ನಮ್ಮದು ಗಾಳಿಪಟ ಈಗ ರೆಡಿ ಆಯಿತು. ಇನ್ನು ಸೂತ್ರ ಕಟ್ಟಬೇಕು. ಈಗ ಸೂತ್ರ ಕಟ್ಟೋದು ಹೇಗೆ ಅಂತ ಹೇಳ್ತೀನಿ. ಬಗ್ಗಿಸಿರುವ ಕಡ್ಡಿಯ ಮೇಲ್ಭಾಗದಲ್ಲಿ ಎರಡು ನೇರವಾದ ಕಡ್ಡಿ ಆ ಕಡೆ ಈ ಕಡೆ ತೂತ ಮಾಡಬೇಕು. ಮತ್ತು ಕೆಳಗಡೆ ಅದೇ ಅಳತೆಯಲ್ಲೂ ತೂತ ಮಾಡಬೇಕು. ತೂತ ಮಾಡಿ ಯಾವ ಥರ ದಾರ ಸೇರಿಸೋದಂತ ನೋಡಿ, ಅಲ್ಲಿ ನಾನು ಸೇರಿಸಿದ್ದೀನಿ. ಕಡ್ಡಿಯ ಸಹಾಯದಿಂದ ದಾರವನ್ನು ಸೇರಿಸಿ ಸೂತ್ರವನ್ನು ಕಟ್ಟಬೇಕು. ಸೂತ್ರವನ್ನು ಸರಿಯಾಗಿ ಕಟ್ಟಲಿಲ್ಲ ಅಂದರೆ ಗಾಳಿಪಟ ಮೇಲೆ ಹಾರಲ್ಲ. ಮುಖ್ಯವಾಗಿ ಸೂತ್ರವನ್ನು ಸರಿಯಾಗಿ ಕಟ್ಟಬೇಕು. ಸೂತ್ರ ಹೇಗೆ ಸರಿಯಾಗಿ ಕಟ್ಟೋದಂತ ನಾನು ತೋರಿಸ್ತಿದ್ದೀನಿ ನೋಡಿ. ಸೂತ್ರ ಜಾಸ್ತಿ ಉದ್ದನೂ ಇರಬಾರ್ದು, ಜಾಸ್ತಿ ಗಿಡ್ಡನೂ ಇರಬಾರ್ದು. ಜಾಸ್ತಿ ಉದ್ದ ಆದರೆ ಗಾಳಿಪಟದ ಎರಡು ಬದಿಗೆ ಸಿಗಾಕೊಂಡು ಗಾಳಿಪಟ ಸರಿಯಾಗಿ ಹಾರಲ್ಲ. ಮತ್ತು ಗಿಡ್ಡ ಆದ್ರೂ ಸರಿಯಾಗಿ ಗಾಳಿಪಟ ಹಾರಲ್ಲ. ಅದಕ್ಕೆ ಸರಿಯಾಗಿ ನಾವು ಸೂತ್ರವನ್ನು ಕಟ್ಟಬೇಕು. ನೋಡಿ, ನಾನು ಅಲ್ಲಿ ಕಟ್ಟಿದ್ದೀನಿ ಯಾವ ಥರ ಅಂತ ನೋಡಿ. ಇವಾಗ ಉದ್ದ ಆಯಿತು, ಅದಕ್ಕೆ ನಾನು ಅದನ್ನು ಸ್ವಲ್ಪ ಸೂತ್ರವನ್ನು ಗಿಡ್ಡ ಮಾಡ್ತೀನಿ. ನಾವು ಗಾಳಿಪಟ ಹಾರ್ಸೋಕ್ಕೆ ಸಣ್ಣ ದಾರನೇ ಸಾಕಾಗುತ್ತೆ. ದಪ್ಪ ದಾರ ಇದ್ದರೆ ಗಾಳಿಗೆ ಜಾಸ್ತಿ ಎತ್ತರ ಹಾರಲ್ಲ, ಮತ್ತು ಕಡಿಮೆನೇ ಅದು ತೂಕ ಇರುತ್ತಲ್ಲ, ತೂಕಕ್ಕೆ ಕೆಳಗಡೆ ಒಂದು ಲೆವೆಲಲ್ಲಿ ಹೋಗುತ್ತೆ ಅಷ್ಟೇ, ಎತ್ತರದಲ್ಲಿ ಹಾರಲ್ಲ. ಎತ್ತರದಲ್ಲಿ ಹಾರಬೇಕು ಅಂದರೆ ಬಟ್ಟೆ ದಾರ ಚೆನ್ನಾಗಿರುತ್ತೆ. ನಾವು ಬಟ್ಟೆ ಹೊಲಿತೀವಲ್ಲ ಆ ದಾರ, ಆ ದಾರ ಇದ್ದರೆ ನಾವು ಹೈಟಲ್ಲೇ ಹಾರಿಸ್ಬೋದು. ನೋಡಿ, ಇವಾಗ ಸೂತ್ರದ ಅಳತೆ ಸರಿಯಾಯಿತು. ಇವಾಗ ಇನ್ನು ಸೂತ್ರವನ್ನು ದಾರಕ್ಕೆ ಕಟ್ಟೋಣ ನಾವು ಆರಿಸೋದು. ಅಲ್ಲಿ ಉರುಳು ಹಾಕಿದ್ರೆ ಒಳ್ಳೆಯದು, ಯಾಕಂದರೆ ಅಲ್ಲಿ ನಾವು ಅಳತೆ ಮೇಲೆ ಕೆಳಗೆ ಜರುಗ್ಸೋಕ್ಕೆ ಸರಿಯಾಗುತ್ತೆ. ದಾರ ಆರಿಸ್ಬೇಕು ಹೈಟು ಅಂದರೆ ಮಧ್ಯಭಾಗದಿಂದ ಸ್ವಲ್ಪ ಮೇಲೇ ಇರಬೇಕು. ಮೇಲೆ ಇದ್ದರೆ ಗಾಳಿಪಟ ಮೇಲೆ ಹಾರುತ್ತೆ. ದಾರ ಅದು ಕೆಳಗೆ ಬಂದರೆ ಗಾಳಿಪಟ ಹಾರಲ್ಲ. ಅದಕ್ಕೋಸ್ಕರ ಅದು ದಾರ ಕಟ್ತೀವಲ್ಲ ಸೂತ್ರಕ್ಕೆ, ಅದನ್ನು ಮೇಲ್ಭಾಗದಲ್ಲಿ ಇದ್ದರೆ ಚೆನ್ನಾಗಿರುತ್ತೆ. ಇನ್ನು ಅದು ಆಯಿತು. ಈಗ ನಾವು ಬಾಲ ಮಾಡೋಣ. ಬಾಲ ಯಾವ ಥರ, ಇನ್ನೊಂದು ಶೀಟ್ ಇರುತ್ತಲ್ಲ ಪೇಪರು, ಅದರಲ್ಲಿ ಮಾಡ್ತಿದ್ದೀನಿ. ಅದು ಬಾಲ ನೋಡಿ, ಬಾಲ ತುಂಬ ಜಾಸ್ತಿ ಇದ್ರೂ ತೂಕಕ್ಕೆ ಇಳಿಯುತ್ತೆ, ಕಡಿಮೆ ಆದ್ರೂ ಗೋತ ಹೊಡೆಯುತ್ತೆ. ಅದಕ್ಕೆ ಸಮ ಪ್ರಮಾಣದಲ್ಲಿರಬೇಕು. ಅಂದರೆ ಬಾಲ ನಮಗೆ ಆರಿಸಿದಾಗ ಗೊತ್ತಾಗುತ್ತೆ ಎಷ್ಟು ಬೇಕಾಗುತ್ತೆ ಅಂತ. ಒಂದು ಅಂದಾಜು ಇವಾಗಲೇ ಗೊತ್ತಾಗುತ್ತೆ, ಅಂದಾಜು ಅಂಟಿಸಿದ್ರೆ ಆಯಿತು. ಜಾಸ್ತಿ ತೂಕಕ್ಕೆ ಇಳೀತಿದ್ರೆ ಮೇಲೆ ಹಾರಕ್ಕೆ ಆಗ್ತಿರಲ್ಲ ಅಂದರೆ ಬಾಲ ಸ್ವಲ್ಪ ಕಡಿಮೆ ಮಾಡಿದ್ರಾಯಿತು. ಗೋತ ಹೊಡೆಯೋದು ಇದ್ದರೆ ಬಾಲ ಒಂಚೂರು ಅಂಟಿಸಿದ್ರಾಯಿತು ಅಷ್ಟೇ. ಇವಾಗ ನಮ್ಮದು ಗಾಳಿಪಟ ರೆಡಿ ಆಗ್ತಿದೆ. ನಮ್ಮದು ಗಾಳಿಪಟ ರೆಡಿ ಆಯಿತು. ಇನ್ನು ಆರಿಸೋದೊಂದೇ ಬಾಕಿ. ಬನ್ನಿ ಗಾಳಿಪಟ ಆರಿಸೋಣ.
ಗಾಳಿಪಟ ಆರಿಸ್ತಾ ಇದ್ದೀನಿ.
ಬನ್ನಿ ಗಾಳಿಪಟ.
Jayanna, happy birthday. Come on, come on Jayanna, you can do it. ಸಾಧಿಸ್ತೀರಾ? Come on come on Jayanna, ನಾನು ಸರ.
ಅಣ್ಣ, ಯಾಕೆ ಆಫ್ ಮಾಡಿದ್ರಲ್ಲ?
ಏನು ಅಲ್ಲೇ ಗೊತ್ತಾಗುತ್ತಾ?
ಇಲ್ಲಿ ಕಿವಿಗೆ ಹಾಕಿದ್ದೀನಿ ಸರ್, ಅಯ್ಯೋ ಬಿದ್ದೋಯ್ತು.
ಓ ಸರ್, ಹಾಕ್ತೀನಿ ಬಿಡಿ ಸರ್.
ಇಟ್ಕೊಳ್ಳಿ.
ಹಾಕ್ತೀನಿ ಸರ್, ನಾವಿರೋದೇ ನಿಮಗೋಸ್ಕರ. Come on Jayanna, you can do it. ಬಿಡಿ ಬಿಡಿ, ಸೂತ್ರ ಬಿಡಿ.
ಅಣ್ಣ, ಇನ್ನು.